ರಾತ್ರಿಯ ನೆಲೆಯಲ್ಲಿ ಅಕ್ಕನ ಮಗಳು ಸ್ನಾನಕ್ಕೆ ಹೋಗಿ ಬಾಗಿಲು ಚೆನ್ನಾಗಿ ಮುಚ್ಚದೆ ಬಿಡುತ್ತಿದ್ದಳು. ಅವಳ ಸೊಗಸಾದ ಮೈಹೊರತಾಗುತ್ತಿದ್ದ ದೃಶ್ಯ ನನ್ನ ಕಣ್ಣುಗಳನ್ನು ಸೆಳೆಯಿತು. ಅವಳು ಅರಿತಿದ್ದಳು ನನ್ನ ಕಣ್ಣು ನೋಡುತ್ತಿರುವುದನ್ನು, ಆದರೆ ಆಕೆಯ ನಗು ಮಾತ್ರ ಎಲ್ಲವೂ ಯೋಜಿತ ಎಂದು ತಿಳಿಸುತ್ತಿತ್ತು. ಮಳೆಯ ಹನಿಗಳಲ್ಲಿ ಎದೆ ತುಂಬಿಕೊಳ್ಳುವಂತಹ ತಂಪು ಇಡೀ ಮನೆ ತುಂಬಿ ಹರಡಿತ್ತು. ಮನೆ ಹೊರಗಡೆ ಹಸಿರು ನನೆಯ ಗಾಳಿಯ ಸರಸವಾಡಿದ ವೇಳೆ ನಾನು ಅಕ್ಕನ ಮನೆಯಲ್ಲಿ ಅವಧಿಗೆ ಬಂದಿದ್ದೆ. ಬಿಸಿಲಿಲ್ಲದ ಆ ಮುಂಜಾನೆ ನನ್ನೊಳಗಿನ ನಿಶ್ಶಬ್ದತೆಯೊಂದನ್ನು ಚುಚ್ಚುತ್ತಿತ್ತು. ಅಕ್ಕ, ನನ್ನ ಅಣ್ಣನ ಪತ್ನಿ, ನಗರದಿಂದ ಊರಿಗೆ ಬಂದಿದ್ದಳು ತನ್ನ ಮಗಳೊಂದಿಗೆ. ಅವಳ ಮಗಳು ಕಾವ್ಯ ನನಗಿಂತ ಎರಡು ವರ್ಷದ ಜ್ಯೇಷ್ಠಳಾದರೂ ಮನುಷ್ಯತ್ವದಲ್ಲಿ ತುಂಬಾ ಬೆರಗಿನ ಹುಡುಗಿ. ನಮ್ಮಿಬ್ಬರ ನಡುವೆ ಶಾಲಾ ದಿನಗಳಿಂದಲೇ ಒಮ್ಮೆ ಒಡನಾಟ ಇತ್ತು. ಆದರೆ ಈಗ ಆ ಸ್ನೇಹದ ಬಣ್ಣ ಬದಲಾಗುತ್ತಿತ್ತೇನೋ ಅನ್ನಿಸಿತ್ತು. ಸಂಜೆಯ ನಂತರ ಅಕ್ಕ ಊಟ ಮಾಡಿಸಿ ಪಕ್ಕದ ಕೋಣೆಯಲ್ಲಿ ನಿದ್ರೆ ಹೋಗಿದ್ದಳು. ನಾನು ನನ್ನ ಕೋಣೆಯಲ್ಲಿ ಮೊಬೈಲ್ ನೋಡುತ್ತಿದ್ದೆ. ಆಗ ಪಕ್ಕದ ಸ್ನಾನಮನೆ ಬಾಗಿಲು ತುರುವ ಕೇಳಿಸಿತು. ಮೊದಲಿಗೆ ಗಮನ ಕೊಡಲೇ ಇಲ್ಲ, ಆದರೆ ನಂತರ ಅದೇ ಬಾಗಿಲು ಸಂಪೂರ್ಣವಾಗಿ ಮುಚ್ಚದೆ ಉಳಿದಿದ್ದನ್ನು ನಾನು ಕಣ್ಣೆದುರು ನೋಡಿದೆ. ಒಂದಷ್ಟು ಕ್ಷಣ ಅಚಾನಕ್ ಆಗಿ ನನ್ನ ಹೃದಯದ ನಡುಕ ಹೆಚ್ಚಾಯಿತು. ಸ್ವಲ್ಪ ಜಿಜ್ಞಾಸೆಯಿಂದ ಬಾಗಿಲಿನ ಕಡೆ ನೋಡಿದೆ. ಒಳಗೆ ನಿಸ್ಸಹಾಯವಾಗಿ ಹರಿಯುತ್ತಿದ್ದ ಬಿಳಿ ಬಿಸಿ ಹನಿ, ನಿಷ್ಪಾಪವಾಗಿ ಮೈ ತೊಳೆಯುತ್ತಿದ್ದ ಅವಳ ನಗ್ನ ಅಸ್ತಿತ್ವದ ಛಾಯೆ ನನಗೆ ಸ್ಪಷ್ಟವಾಗಿ ಕಾಣಿಸಿತು. ಆಕೆಯ ಬೆನ್ನು, ಅದಕ್ಕೆ ಒತ್ತಿದ ಬಿಸಿ ನೀರಿನ ಬಿಳುಪು, ಉಸಿರಾಟದ ಮೃದುವಾದ ಹನಿ. ಬಾಗಿಲಿನ ಸಣ್ಣ ಒರೆಸಿನಲ್ಲಿ ನನ್ನ ಕಣ್ಣುಗಳು ನಿಲ್ಲಲೇ ಇಲ್ಲ. ನಾನು ಏನನ್ನು ನೋಡುತ್ತಿದ್ದೆ ಎಂಬ ಅರಿವೇ ಆಗಲೇ ಇಲ್ಲ. ಕಣ್ಣು ಮಾತ್ರ ಅಲ್ಲ, ಮನಸ್ಸು ತಡಕುತ್ತಿದ್ದಿತು. ಅವನಲ್ಲದೆ ಬೇರಾರಾದರೂ ಈ ದೃಶ್ಯವನ್ನು ನೋಡಿದ್ದರೆ ಅವಳನ್ನು ಅಪವಿತ್ರವೆನ್ನುವಷ್ಟು ಸುಲಭ. ಆದರೆ ನನಗೆ ಈ ದೃಶ್ಯ ಪವಿತ್ರವಿತ್ತು. ಅದು ನನ್ನೊಳಗಿನ ಸಪ್ರೆಸ್ಡ್ ಆಕರ್ಷಣೆಯ ದ್ವಾರವನ್ನು ತಬ್ಬಿದದ್ದು. ಅವಳು ತನ್ನ ಕೂದಲು ಬೆನ್ನು ಹಿಂದೆ ಒದ್ದೆಯಾಗಿ ಎಸೆದ ಕ್ಷಣ ನನ್ನ ಉಸಿರಿನಲ್ಲಿ ಅನಿವಾರ್ಯವಾಗಿ ಏನೋ ಆಳವಾಯಿತು. ಹೃದಯದ ಬಡಿತ ಗಟ್ಟಿ, ಕಣ್ಣು ನಿಲ್ಲದಂತೆ ನಾನು ಬಾಗಿಲಿನ ಬಳಿಯೇ ನಿಂತು ಆ ಕ್ಷಣವನ್ನ ಸೆರೆಹಿಡಿಯುವ ಪುಂಡತನವನ್ನಿಟ್ಟಿದ್ದೆ. ಹಠಾತ್ ಅವಳು ತಿರುಗಿದಳು. ಆಕೆಯ ಕಣ್ಣುಗಳು ನನ್ನ ಕಣ್ಣಿನೊಂದಿಗೆ ನೇರವಾಗಿ ಕೊಡಿದವು. ಕೆಲವಿನಿಷ ಕಣ್ಣುಗಳನ್ನು ಹಿಂತೆಗೆಯದೆ ಅವಳು ನಾನಿದ್ದೆ ಎಂಬ ಅರಿವನ್ನು ತನ್ನ ಹೃದಯದಲ್ಲಿ ಹೂರಿದಂತೆ ಕಂಡಿತು. ಆ ಆದರೆ ಅವಳು ಏನೂ ಹೇಳದೆ ನನ್ನ ಒಳಗಿನ ಬಾಗಿಲು ನೂರಾರು ದಿಕ್ಕುಗಳಲ್ಲಿ ಮುಚ್ಚಿತೆಂಬ ಅನುಭವ.
ಬಾಗಿಲು ಮುಚ್ಚಿದರೆನಿಸಿದ್ದರೂ ಬಾಗಿಲು ನಿಧಾನವಾಗಿ ಸಂಪೂರ್ಣವಾಗಿ ತೆರೆಯಿತಳು.
ಮನಸ್ಸು, ದೇಹ, ಆತ್ಮ ಎಲ್ಲವೂ ಗೊಂದಲಕ್ಕೆ ಒಳಪಟ್ಟಿತು. ನಾನು ನಡಿಗೆ ಹಾಕದೆ ನಿಲ್ಲದೆ ಬೆರಗು, ನಾಚಿಕೆ, ಆಕರ್ಷಣೆ ಎಲ್ಲವನ್ನೂ ಒಟ್ಟಿಗೆ ಅನುಭವಿಸುತ್ತಿದ್ದೆ. ಅನಂತರ ರಾತ್ರಿ ಅವಳು ಚಪ್ಪಾಳೆ ತೊಟ್ಟು ಪ್ಯಾಂಟ್ ಹಾಕಿಕೊಂಡು ನನ್ನ ಕೋಣೆಯ ಬಳಿಗೆ ಬಂದು ಒಂದು ಕವಿತೆ ಕೇಳಿಸಿದಳು. ನೀನೇ ಬಟ್ಟೆಯಂತೆ ನನ್ನ ಮೇಲೆ ಬೀಳುತ್ತಿದ್ದೆ. ಆಗಲೇ ನಾನು ನಾನು ತಪ್ಪಿಸಿಕೊಂಡೆ.
ನಾನು ತಲೆ ತಗ್ಗಿಸಿ ನಗುವ ಪ್ರಯತ್ನ ಮಾಡಿದೆ. ಆ ನಗುವಲ್ಲಿ ನಾನು ತಪ್ಪು ಪಡೆದ ಕಳ್ಳನ ನಗೆಯಿತ್ತು. ಅದರಿಂದ ಮರುದಿನ ಬೆಳಗಿನವರೆಗೂ ನಾನು ನಿದ್ರೆ ಕಾಣಲೇ ಇಲ್ಲ. ಬಾಗಿಲು ತೆರೆದ ಕ್ಷಣದ ದೃಶ್ಯ ಮರೆಯಲೇ ಇಲ್ಲ. ಆ ದೃಶ್ಯದ ಹಿಂದಿರುವ ತಲೆಕೆಡಿಸುವ ಆಕರ್ಷಣೆ ಒಂದು ನಿಷಿದ್ಧ ಪರಿಮಳದಂತೆ ನನ್ನನ್ನು ಉಸಿರಾಡಿಸುತ್ತಿತ್ತು. ರಾತ್ರಿ ಎಲ್ಲರ ನಿದ್ರೆ ತುಂಬಿದ ನಂತರವೂ ನನ್ನ ಕನಸುಗಳಲ್ಲಿ ಮಾತ್ರ ಕಾವ್ಯ ಸ್ಪಷ್ಟವಾಗಿ ಜೀವಂತವಾಗಿದ್ದಳು. ಸ್ನಾನಗೃಹದ ಆ ಕ್ಷಣ, ಬಾಗಿಲಿನ ಆಚೆಯ ಛಾಯೆ, ಆಕೆಯ ಕಣ್ಣುಗಳು, ಇವೆಲ್ಲವೂ ನನ್ನ ಮನಸ್ಸಿನಲ್ಲಿ ಬೆರಕಾಗಿ ನನ್ನ ಹಸಿರಾದ ಯೌವನದ ಬೆಂಕಿಯನ್ನು ಹೊತ್ತಿಸುತ್ತವೆ. ಬಳಿಕದ ದಿನ ಬೆಳಿಗ್ಗೆ ಎಲ್ಲರೂ ಊಟಕ್ಕೆ ತೊಡಗಿದ್ದ ಸಮಯ ಕಾವ್ಯ ನನ್ನ ಮುಂದೆ ಬಂದು ನಗುತ್ತಾ ಹೇಳಿದಳು. ನಿನ್ನೆ ರಾತ್ರಿ ನಿದ್ರೆ ಆಗ್ಲಿಲ್ಲ ಅಂದ್ರೆ ಏನ್ ಅರ್ಥ ಮಾಡ್ಕೊಳ್ತೀನಿ ನಿನ್ ಮುಖ ನೋಡಿದ್ರೆ? ಅವಳ ನಗೆಯಲ್ಲಿ ಆಟವಿತ್ತು, ಆ ಕಣ್ಣುಗಳಲ್ಲಿ ಗೊತ್ತಿರುವ ಗುಟ್ಟು ಮಿಂಚುತ್ತಿತ್ತು. ನಾನು ನಗು ಮಾಡಿದಂತೆ ತಲೆ ಕೆಳಗಡಿದೆ, ಆದರೂ ಒಳಗೊಳಗೆ ಬಡಿತ ಹೆಚ್ಚಾಗುತ್ತಿತ್ತು. ಮಧ್ಯಾಹ್ನದ ಹೊತ್ತಿಗೆ ಎಲ್ಲರೂ ಮಲಗಿದರಂತೆ ನಾನೊಬ್ಬನೇ ಕೊಠಡಿಯಲ್ಲಿ ಪುಸ್ತಕ ಹಿಡಿದು ಮಲಗಿದ್ದೆ. ಆಗಲೇ ಅವಳು ನಿಧಾನವಾಗಿ ನನ್ನ ಕೋಣೆಗೆ ಬಂದಳು. ಹದಿಹರೆಯದ ಆ ಮೆತ್ತನೆಯ ಹೆಜ್ಜೆಗಳು ಮಣ್ಣಿನಲ್ಲಿ ನಗು ಹಾಕಿದ ಹನಿಗಳಂತೆ. ನನ್ ಟೀ ಶರ್ಟ್ ತೊಟ್ಟು ನೋಡ್ಬೇಕು ಅಂತಿದೆ, ಪರ್ಮಿಷನ್ ಬೇಕಾ ಎಂದು ಕೇಳಿದಳು. ಆದರೆ ತನ್ನ ಕೈಯಲ್ಲಿ ನನ್ನ ಟೀ ಶರ್ಟ್ ಈಗಾಗಲೇ ಇತ್ತು. ಅವಳು ಓರೆಯ ನಗೆಯೊಂದರೊಂದಿಗೆ ಆ ಟೀ ಶರ್ಟ್ ಧರಿಸತೊಡಗಿದಳು. ಅದು ನನ್ನ ಕೋಣೆಯೆಲ್ಲಾ ನೋಡುತ್ತಾ. ಅವಳ ಹಣೆಸಲದ ಹಸಿರು ಟಾಪ್ ಬಿಚ್ಚಿ ನನ್ನೆದುರು ತನ್ನ ಮೈ ಮೇಲೆ ನನ್ನ ಟೀ ಶರ್ಟ್ ಹಾಕಿದಳು. ಅದು ತುಂಬಾ ಲೂಸ್, ಆದರೆ ಆ ಲೂಸ್ನೆಸ್ನಲ್ಲೇ ಆಕೆಯ ಮೈ ತೋರುವ ಜಾಡು ನನಗೆ ಬೆವರನ್ನು ತರಿಸಿತು. ಅವಳು ಗ್ಲಾಸ್ನ ಮುಂದೆ ನಿಂತು ತಾನು ಹೇಗಿದೆ ನೋಡಿ ನಗಿದಳು. ಅಷ್ಟೇ. ನನ್ ಶರ್ಟ್ ನೋಡೋಕೆ ನಿನ್ ಕಣ್ಣು ಇಷ್ಟಾ ತೀವ್ರವಾದ್ದು ಅನ್ನಿಸ್ಲಿಲ್ಲ. ಅವಳ ಮಾತುಗಳಲ್ಲಿ ಲೇವಡಿ, ಬೆದರಿಕೆ ಹಾಗೂ ಏನೋ ಆಕರ್ಷಣೆಯ ಮಿಶ್ರಣ. ನನ್ ಶರ್ಟ್ನಲ್ಲಿ ನೀನಿದ್ದೀಯಾ, ಅದೇಕೋ ಅರ್ಥವೇ ಬದಲಾಗ್ತಿದೆ ಎಂದು ನಾನು ನೆಟ್ಟುಕೊಂಡು ನಗು ಮಾಡಿದಳು.
ಅವಳು ತುಟಿಗಳ ಬಳಿ ಬೆರಳಿಟ್ಟಂತೆ ಹೇಳಿದೆ.
ಅರ್ಥ ಬದಲಾಗ್ತಿದ್ದರೆ ಅರ್ಥ ಮಾಡಿಕೊಳ್ಳೋದು ನಿನ್ನ ಕೆಲಸ, ನನ್ನಲ್ಲ. ಅವಳ ಮಾತು ನನ್ನ ಹೃದಯದ ಸ್ಪಂದನೆ ಹತ್ತಿರ ಬಂದು ತಟ್ಟಿದಂತೆ. ಅವಳು ಬೆನ್ನು ತಿರುಗಿಸಿ ತನ್ನ ಹಳೆಯ ಟಾಪ್ ಹಾಕಲಾರಂಭಿಸಿದಳು. ಟೀಶರ್ಟ್ ಎತ್ತಿದಾಗ ನನ್ನ ಕಣ್ಣುಗಳು ತಾನಾಗಿ ತಾನೇ ಆಕೆಯ ಬೆನ್ನನ್ನು, ಸೊಂಟದ ತಿರುವುಗಳನ್ನು, ಬಟ್ಟೆ ಎತ್ತಿದಾಗ ಕಾಣಿಸಿದ್ದ ಸಣ್ಣ ಬ್ಲೂ ಪ್ಯಾಂಟಿ ಬದಿಯ ಬೋರ್ಡರ್ ಅನ್ನು ನೋಡಿಯೇ ಬಿಟ್ಟವು. ಅವಳು ಚೆನ್ನಾಗಿ ಗಮನಿಸದಂತೆ ಮಾಡಿ ತನ್ನ ಬಟ್ಟೆ ಹಾಕಿದಳು. ಆದರೆ ಅವಳ ಕಾಲಿನ ನಡಿಗೆ ಸ್ವಲ್ಪ ನಿಧಾನಗೊಂಡಿತ್ತು. ಹಠಾತ್ ಅವಳು ತಿರುಗಿ ಕೇಳಿದಳು, ನೀನು ನಾನಾ ಬದಲಾಯಿಸುತ್ತಿದ್ದಾಗ ನೋಡ್ತಾ ಇದ್ದೀಯಾ? ನಾನು ತಡವಾಡುತ್ತಾ ಉತ್ತರಿಸಲು ಇಚ್ಛೆಪಟ್ಟೆ. ಆದರೆ ಅವಳು ನಗುತ್ತಲೇ ಬೆಟ್ಟದಂತೆ ಬಿದ್ದು ಬಿಟ್ಟ ಪ್ರಶ್ನೆ ಹ್ಯೂರಡಿಸಿದಳು. ನೋಡಿದ್ರೆ ಏನು? ಇಷ್ಟೋ ದಿನದಿಂದ ನಾನು ನಿನ್ನ ಗಮನ ಸೆಳೆಯೋಕೆ ಸಾಕಷ್ಟು ಪ್ರಯತ್ನ ಮಾಡಿದ್ದೀನಲ್ಲ.
ನಾನು ಬೆರಗಾಗಿ ಅವಳ ಕಣ್ಣುಗಳತ್ತ ನೋಡಿದೆ. ಅವಳು ನೇರವಾಗಿ ನೋಡುತ್ತಿದ್ದಳು. ಅವಳ ಮಾತುಗಳಲ್ಲಿ ಲಜ್ಜೆ ಇರಲಿಲ್ಲ, ಮರುಹುಮ್ಮಸವಿತ್ತು. ನೀನೊಬ್ಬನೇ ನನ್ನ ಬದಿಯಲ್ಲಿ ನನ್ನ ಮೈ ನೋಡಿದಿಲ್ಲ, ಆದರೆ ನಿನ್ನ ನೋಟ ಮಾತ್ರ ಬೇರೆ. ನಿನ್ನ ಕಣ್ಣುಗಳಲ್ಲಿ ಕೇಳದೇ ಇರುವ ಮೌನ ಇದ್ದೆ. That's what I liked. ಈ ಮಾತು ನನ್ನ ಒಳಗೆ ಒಂದು ತಲೆಕೆಡಿಸುವ ಶಾಂತಿಕೊಳವನ್ನಂತಿತ್ತು. ನಾನು ಏನೂ ಹೇಳದೆ ನಿಂತಿದ್ದೆ. ಅವಳು ಹೊರಡುತ್ತಾ ನಾನು ಕುಳಿತಿದ್ದ ಹಾಸಿಗೆಯ ಕೆಳಗೆ ತನ್ನ ಬ್ರಾ ಬಿಚ್ಚಿಟ್ಟು ನಗುತ್ತಾ ಹೇಳಿದಳು, ಇದು ಇಲ್ಲಿ ಬಿಟ್ಟೆ, ಎತ್ತಿ ಇಡು. ಇಲ್ಲವೇ ಮತ್ತೆ ನಾನು ಬಂದೇ ಆಗ್ಬೇಕಾಗುತ್ತೆ. ಆ ನಗೆಯಲ್ಲಿ ಶರಣಾಗಿ ಹೋಗದವನ ಮನಸ್ಸೇ ಇರಲ್ಲ. ಅವಳ ಹೆಜ್ಜೆಗಳು ಹೊರಗಡೆಯ ವಾತಾವರಣವನ್ನು ಹಾಳು ಮಾಡಿದವು. ನನ್ನೊಳಗಿನ ಶಾಂತಿ ಸಂಪೂರ್ಣವಾಗಿ ಕೊಚ್ಚಿಕೊಂಡು ಹೋಯಿತು. ಅದೇ ಕ್ಷಣದಿಂದ ನಾನು ಪ್ರತಿ ಸನ್ನಿವೇಶ, ಪ್ರತಿ ನೋಟ, ಪ್ರತಿ ಹೆಜ್ಜೆಯ ಹಿಂದೆ ಅರ್ಥ ಹುಡುಕತೊಡಗಿದೆ. ಮೂರು ದಿನದ ಊಟ, ಮಾತು, ನೋಟ, ನಗುಗಳ ಪಾಠದಲ್ಲಿ ನನ್ನ ನಿಶ್ಶಬ್ದ ಆಸೆಗಳಿಗೆ ಎಳೆಯುತ್ತಿರುವ ಹೆಸರು ಒಂದೇ, ಕಾವ್ಯ. ಅವಳು ನನ್ನ ಕೋಣೆಗೆ ಇಳಿಯುವ ಪ್ರತಿ ಬಾರಿ ತನ್ನದೇ ಆದ ಪರಿಮಳವನ್ನು ಹರಡುತ್ತಿದ್ದಳು. ಮದ್ದು ಅಲ್ಲ, ಅದು ಆಕೆಯ ಮೈಯ ದೇಹ ಸೂಕ್ಷ್ಮ ನಿಸರ್ಗ. ಆ ರಾತ್ರಿ ಮನೆಯ ಎಲ್ಲರೂ ನಿದ್ದೆಗೆ ಮಗ್ಗಿದ ಬಳಿಕ ನಾನಂತೂ ಹಾಸಿಗೆಯ ಮೇಲೆ ಚಿತ್ತವಿಲ್ಲದಂತೆ ಮಲಗಿದ್ದೆ. ಬಾಗಿಲು ನಿಧಾನವಾಗಿ ತೆರೆದದ್ದು ಗೊತ್ತಾಯಿತು. ಮೊದಲು ಧೂಮಪಾನದ ಪರಿಮಳವೋ ಎಂತೋ ಅನಿಸಿತು. ನಂತರ ಕಾವ್ಯ. ಅವಳು ಟೈಟ್ ಶಾರ್ಟ್ಸ್ನಲ್ಲಿ, ಸ್ಲೀವ್ಲೆಸ್ ಟಾಪ್ನಲ್ಲಿ ನನ್ನ ಹಾಸಿಗೆ ಹತ್ತಿದಳು. ಅವಳ ಹತ್ತುವ ಶಬ್ದವೇ ಉಸಿರಾದಂತೆ. ನಿದ್ರೆ ಬರ್ತಾ ಇಲ್ವಾ ಎಂದು ಕೇಳಿದಳು. ಹಾಗಾದ್ರೆ ಬರುತ್ತಿಲ್ಲ ಎಂದು ಹೇಳುತ್ತಲೇ ನಾನು ಕಣ್ಣೆತ್ತದೆ ಮಲಗಿದಳು.
ಎಂದು ಅವಳು ನನ್ನ ಪಕ್ಕಕ್ಕೆ ಹೇಳಿದೆ.
ಅವನ ಶರೀರದ ತಾಪ ನನ್ನ ಸೈಡ್ನ ಮೃದುವಾದ ಹಾಸಿಗೆಯ ಮೇಲೆ ಹರಿಯಿತು. ನನ್ನ ಮೈಯ ತಲೆಬಿಸಿ, ಮನಸ್ಸು ಎಲ್ಲವೂ ಅವಳ ಹತ್ತಿರ ಹೋಗುತ್ತಿದ್ದೆ. ನಿಮ್ಮ ಹಾಸಿಗೆ ಕಂಫರ್ಟೇಬಲ್ ಅನ್ನಿಸುತ್ತೆ. ನನಗೆ ಇಷ್ಟ. ಆದರೆ ಈ ಹಾಸಿಗೆ ಡೇಂಜರಸ್ ಅಂತ ನನಗೆ ಅನ್ನಿಸ್ತಾ ಇದೆ. ನಾನು ಉಸಿರಿನ ಸಾಲಿನಲ್ಲಿ ಹೇಳಿದೆ. ನೀನು ಡೇಂಜರಸ್ ಅನ್ಸೋದೇ ನನಗೆ ಮೊರೆ ಅಟ್ರಾಕ್ಟಿವ್. ಈ ಮಾತು ಹೇಳುತ್ತಾ ಅವಳ ಕೈ ನನ್ನ ಕೈ ತಾಕಿದಳು. ಅನಿವಾರ್ಯ, ನಾಜೂಕು, ಆದರೆ ಧೈರ್ಯವಿದ್ದ ಸ್ಪರ್ಶ. ಅವಳ ಕೈ ನನ್ನ ಬೆರಳುಗಳ ನಡುವೆ ಚೂರು ಕಾಲು ಹೆಜ್ಜೆ ಹಾಕಿದಂತೆ. ನಾನಂತೂ ಅವಳ ಕೈ ಕಟ್ಟಿ ಹಿಡಿದೆ. ಏನೂ ನಡುಕು ಇಲ್ಲ, ಏನೂ ಬೆದರಿಕೆ ಇಲ್ಲ. ಕೇವಲ ಮೌನ. ಕಾಯ್ತು. ನಿನ್ನೆ ನೀನು ನೋಡಿದ್ದು ನೋಡಿ ನಾನು ನಾಚಬೇಕೋ, ಇಲ್ಲ ನಿನ್ನ ನೋಡುವುದೇ ನನ್ನ ಇಚ್ಛೆ ಎಂಬುದನ್ನು ಒಪ್ಪಬೇಕೋ ಎಂಬ ತಾಳ್ಮೆಯಲ್ಲಿ ಇದ್ದೆ. ಆದರೆ ನಿನ್ನ ಪ್ರತಿಕ್ರಿಯೆ ನೋಡಿದ ಮೇಲೆ ನಾನು ನಾನಾಗೋಕೆ ಹಿಂದೇಟಿಲ್ಲವೇ? ನಾನು ಶಬ್ದವಿಲ್ಲದೆ ಕವಿತೆಯಾಗಿ ಅವಳತ್ತ ನೋಡಿದೆ. ನನ್ನ ಕಣ್ಣುಗಳೊಳಗಿನ ಪ್ರೀತಿ ಮತ್ತು ಆಸೆ ಅವಳ ಕಣ್ಣುಗಳಿಗೆ ಹೇಳಲಾಗದ ಪತ್ರವಾಗಿತ್ತು.
ಅವಳ ಮುಖವು ನನ್ನ ಭುಜದ ಹತ್ತಿರ ಬಂದಿತು. ಅವಳ ಉಸಿರಾಟ ನನ್ನ ಕಾಲು ಮೇಲೆ ತಟ್ಟಿತು. ಕ್ಷಣಮಾತ್ರದಲ್ಲಿ ಅವಳ ತೋಳಿನ ಉಷ್ಣತೆ ನನ್ನ ಎದೆ ಹತ್ತಿರವಾಯಿತು. ನಾನು ಆಕೆಯ ತೋಳನ್ನು ಹಿಡಿದು ಅವಳ ಕಣ್ಣನ್ನು ನೋಡಿದೆ. ಅವಳ ಕಣ್ಣುಗಳಲ್ಲಿ ಕೇಳುವ ಪ್ರಶ್ನೆ ಒಂದೇ, ನಾವು ಈ ಹಾಸಿಗೆಯ ಮೌನವನ್ನು ಒಟ್ಟಿಗೆ ಹಂಚಿಕೊಳ್ಳೋಣವೇ? ಅವಳ ತುಟಿ ಹತ್ತಿರ ಬಂತು. ತುಟಿಗಳ ನಡುವಿನ ಒಂದು ಸೆಕೆಂಡ್ ಕಾಲದ ಅಂತರ ಅದು ಜೀವನದ ದಿಕ್ಕೇ ಬದಲಾಯಿಸುವಂತೆ. ಆ ತುಟಿ ನನ್ನ ತುಟಿಗೆ ತಾಕಿದ ಆ ಕ್ಷಣ ಪೃಥ್ವಿಯ ಎಲ್ಲ ಶಬ್ದಗಳು ನಿಲ್ಲಿದವು. ಕೇವಲ ಅವಳ ಉಸಿರು ನನ್ನ ಉಸಿರಿನಲ್ಲಿ. ಅವಳ ಕೈ ನನ್ನ ಎದೆ ಮೇಲೆ, ನನ್ನ ಕೈ ಅವಳ ಬೆನ್ನ ಹಿಂದೆಯ ಮೇಲ್ಭಾಗದಲ್ಲಿ. ಆ ಸ್ಪರ್ಶಗಳಲ್ಲಿ ಕೇಳುವ ಮಾತು, ನಾನು ನೀನಾಗಬೇಕೆಂದು ನಿನ್ನೊಳಗೆ ಕರಗಿ ಹೋಗಬೇಕು ಅಂತಿದ್ದೇನೆ. ಹಾಸಿಗೆಯ ಮೇಲೆ ಅವಳು ನನ್ನ ತಲೆಯ ಹತ್ತಿರ ತನ್ನ ತಲೆ ಇಟ್ಟಳು. ಇನ್ನೊಂದು ಪ್ರಶ್ನೆ ಕೇಳಲೇನು? ಅವಳು ನಗುತ್ತ ಕೇಳಿದಳು. ಹೇಳು, ನಿನ್ನೆ ನಾನು ಬಾಗಿಲು ಮುಚ್ಚದೆ ಸ್ನಾನ ಮಾಡಿದದ್ದು ಎಡವಟ್ಟೋ ಅಥವಾ ನಿನ್ನ ಗಮನಕ್ಕೆ ಬರುವಂತೆಯೇ ಬಿಟ್ಟಿದ್ದೇನೋ ಅನ್ನೋದು ತೀರ್ಮಾನಿಸಿಕೊಳ್ಳಲಾಗ್ತಾ ಇಲ್ಲ. ನಾನು ಮುದ್ದಾಗಿ ನಗಿದೆ. ನಾನು ನಿನ್ನನ್ನು ದಿನದಿಂದ ದಿನ ಕೇಳುತ್ತಿದ್ದೆ, ಇವಳು ಯಾವಾಗ ನನಗೋ ಗೆರಳೊಳಗಾಗ್ತಾಳೆ ಅಂತ. ಅವಳು ನನ್ನ ಎದೆಯ ಮೇಲೆ ತಲೆ ಇಟ್ಟಿದ್ದರೂ ನನ್ನ ಹೃದಯದ ಬಡಿತ ಕೇಳಿಸದವಳಲ್ಲ. ಅಂತೆಯೇ ಆಗಿದೆ.
ಆ ರಾತ್ರಿ ನಾವು ಮಲಗಿದದ್ದು ಕೇವಲ ಹಾಸಿಗೆಯ ಮೇಲೆ ಅಲ್ಲ, ನಾವು ಪರಸ್ಪರ ದೇಹ.
ನಾನು ನಿನ್ನ ಒಳಗೆ ಆಗಲೇ ಹೋದಿದ್ದೇನೆ, ಅವಳು ಮೌನವಾಗಿ ಹೇಳಿದಳು. ಆತ್ಮ ಮತ್ತು ಆಸೆಗಳ ಮಿಶ್ರಣದ ಹದಿಬಾಯಲ್ಲಿ ಇಳಿದಿದ್ದೆವು. ನಾಲ್ಕನೇ ರಾತ್ರಿ. ಕಾವ್ಯ ನನ್ನ ಹಾಸಿಗೆಯ ಪಕ್ಕದಲ್ಲೇ ಮಲಗಿದಳು. ಅದು ಈಗ ಸಾಂದರ್ಭಿಕ ಸಂಗತಿಯಲ್ಲ, ಆದರೆ ಅವಳ ನಿತ್ಯದ ಮೌನ ಚಟುವಟಿಕೆ. ಹ್ಯೂರಗೆ ಮಳೆ ಬೀಳುತ್ತಿತ್ತು. ಒಳಗೆ ನಾವು ಎರಡು ಮೌನ, ಆದರೆ ಒಂದೇ ಉಸಿರಿನ ಪಂಗಡ. ಹತ್ತಿರದ ಹೃದಯ ಬಡಿತಗಳಿಗೆ ಆವೇಶ ತೀವ್ರವಾಗಿತ್ತು. ಆ ರಾತ್ರಿ ನಾವು ಹೆಚ್ಚು ಮಾತನಾಡಲಿಲ್ಲ, ಕಣ್ಣುಗಳಿಂದ ಮಾತ್ರ ಮಾತುಕತೆ. ಅವಳ ತುಟಿಗಳ ಮೇಲೆ ನನ್ನ ತುಟಿಗಳು ಸುಮ್ಮನಾಗಿ ಕುಳಿತಿದ್ದರೂ ಆ ಸ್ಪರ್ಶ ಶಬ್ದಕ್ಕಿಂತ ಶಕ್ತಿಯುತವಾಗಿತ್ತು. ಅದೃಷ್ಟವೆಂಬಂತೆ ಅಥವಾ ತಪ್ಪು ಕಾಲ ತಪ್ಪಿದ ಪಾದಗಳಂತೆ ಬಾಗಿಲು ತೆರೆದಿತ್ತು. ಅಕ್ಕ, ಅವಳ ತಾಯಿ, ನೀರು ಕುಡಿಯಲೆಂದು ಹೊರಗಡೆ ಬಂದಿದ್ದಳು. ಅವಳ ನೋಟ ನಮ್ಮ ಕೋಣೆಯ ದಿಕ್ಕಿಗೆ. ಬೆಳಕಲ್ಲದ ಮನೆಯಲ್ಲೂ ಆಕೆಯ ಅನುಮಾನಕ್ಕೆ ಕಾರಣವಾದದ್ದು ಬಾಗಿಲು ನಿಧಾನವಾಗಿ ಓಪನ್ ಆಗಿದ್ದದ್ದು. ಅಕ್ಕ ಎದೆಯ ಮೇಲಿಡುವ ಹಸ್ತವಿಟ್ಟು ಪುಟಟನೆ ಮುಂದೆ ನಿಂತಳು. ಒಂದು ಹೆಜ್ಜೆ, ಇನ್ನೊಂದು ಹೆಜ್ಜೆ. ಅವಳು ನಮ್ಮ ಕೋಣೆಯ ಹತ್ತಿರ ಬಂದ ಕ್ಷಣ ನಾನು ಎದ್ದೆ. ಹಾಸಿಗೆಯ ಮೇಲೆ ಕಾವ್ಯ ಮಲಗಿದ್ದಳು. ಆ ಕ್ಷಣ ನಾನು ಬಾಗಿಲು ಮುಚ್ಚಿದರೂ ಅವಳ ನೋಟ ನನ್ನ ಕಣ್ಣಿಗೆ ಹತ್ತಿತು, ಏನೋ ಅವಳಿಗೆ ಗೊತ್ತಾದಂತೆ. ಆದರೆ ಏನೂ ಮಾತನಾಡದೆ ಹಿಂತಿರುಗಿದಳು. ಮರುದಿನ ಬೆಳಿಗ್ಗೆ ಮನೆ ತುಂಬಾ ನಿಶ್ಶಬ್ದ. ಅಕ್ಕ ನೇರವಾಗಿ ಕಾವ್ಯಾರ ಬಳಿಗೆ ಹೋದಳು. ನಿನ್ನೆ ರಾತ್ರಿ ನಿನ್ ತಲೆನೋವಿಗೆ ಮದಿನ ಹಸಿವೆ ಹೊತ್ತಾಗಿದ್ದೇನೋ, ಅವಳ ಮಾತು ವ್ಯಂಗ್ಯವಿತ್ತು. ಕಾವ್ಯ ನಗುತ್ತಲೇ ತಾಯಿಗೆ ಬಟ್ಟೆ ತೋರಿಸಿದಂತೆ ತಿರುಗಿದಳು. ನನ್ನ ತಲೆನೋವಿಗೆ ಮಾತ್ರ ಅಲ್ಲ, ಹೃದಯಕ್ಕೂ ಒಂದು ಸ್ಪರ್ಶ ಬೇಕಿತ್ತು. ಅವಳ ಮಾತು ಬಾಣದಂತೆ ನನ್ನ ಎದೆಗೆ ಹಾರಿಬಿಟ್ಟಿತು. ನಾನು ಹೊರಗೆ ಬಂದಾಗ ಅಕ್ಕ ನೇರವಾಗಿ ನನ್ನತ್ತ ನೋಡಿದಳು. ಅವಳ ಕಣ್ಣುಗಳಲ್ಲಿ ಅರ್ಥವಿಲ್ಲದ ಪ್ರಶ್ನೆ, ತೀವ್ರವಾಗಿ ನನಗೆ ಅರಿವಾಗುತ್ತಿದ್ದ ರಕ್ಷಣೆ. ನೀನು ಅವಳ ಹತ್ತಿರ ಬಂದುಬಿಡೋದು ಖಚಿತ, ಆದರೆ ದಯವಿಟ್ಟು ಅವಳ ನಿನ್ನ ಆಸೆಗಾಗಿ ಬಳಸಬೇಡ. ಇದು ಎಚ್ಚರಿಕೆಯ ಮಾತು ಇರಬಹುದು, ಆದರೆ ಅದೇ ಮಾತು ನನಗೆ ನನ್ನ ದಿಕ್ಕು ನೀಡಿತು. ಅಷ್ಟರಲ್ಲೇ ಕಾವ್ಯ ನನ್ನ ಮುಂದೆ ಬಂದು ನಿಂತಳು. ನಾನು ನಿನ್ನ ಹಾಸಿಗೆಯೊಳಗೆ ಬಂದು ನಾನಾಗಿದ್ದೆ. ಈಗ ನಿನ್ನ ಹೃದಯದೊಳಗೆ ಬೆರೆವ ಅವಕಾಶ ಕೊಡ್ತೀಯಾ? ಅವಳ ಕಣ್ಣುಗಳಲ್ಲಿ ಕಾದಿ ನಿಂತ ಪ್ರೀತಿ, ಗಂಭೀರ ನಿರ್ಧಾರದ ಆಳತೆ. ನಾನು ಅವಳ ಕೈ ಹಿಡಿದು ಹೇಳಿದೆ, ನೀನು ನನ್ನ ಹಾಸಿಗೆಗೆ ಬಂದ ಮರುಕ್ಷಣದಿಂದ ನನ್ನ ಹೃದಯದ ಬಾಗಿಲು ತೆರೆದು ಹೋಯಿತು. ಈಗ ನಾನು ಬದಲಾಗಿದ್ದೇನೆ, ನಿನ್ನ ದೇಹಕ್ಕೆ ಲಾಲಸೆ ಮಾತ್ರವಲ್ಲ, ನಿನ್ನ ಜೀವಕ್ಕೂ ಪ್ರೀತಿಯ ಶರಣಾಗಿ ಮಣ್ಣಾದರೂ ನೀರಿನಂತೆ ಮಿಂಚಿದವು.
ಅವಳ ಬಿಟ್ಟಿದ್ದೇನೆ.
ಇನ್ನು ಮೇಲೆ ನಿನ್ನ ಹಾಸಿಗೆ ನನ್ನ ಮನೆಯಂತೆ. ಆದರೆ ಇಷ್ಟು ದಿನ ಅದು ರಹಸ್ಯವಿತ್ತು. ಈಗ ಮಮ್ಮಿಗೂ ಗೊತ್ತಾಯ್ತು. ನಾವು ಏನು ಮಾಡ್ತೇವೆ? ನಾನು ಕೈ ಹಿಡಿದವನಂತೆ ಮಾತಾಡಿದೆ. ಇನ್ನು ಮುಂದೆ ಇದು ರಹಸ್ಯವಲ್ಲ, ನಾವು ಪ್ರೀತಿಸುತ್ತೇವೆ ಎಂಬ ಸತ್ಯ. ಅದು ಯಾರಿಗೆ ಖುಷಿಯಾಗದಿದ್ದರೂ ನಾವು ಬದಲಾಯಿಸುವುದು ಇಲ್ಲ. ಕಾವ್ಯ ತುಟಿಗಳ ಮೇಲೆ ನಗು ಹರಸಿದಳು. ಈ ಬಾರಿ ಆತ್ಮವನ್ನೇ ಹತ್ತಿರ ತಂದ ನಗು.